ನಮಸ್ಕಾರ ರೀ ಬಿಜಾಪುರ ಮಂದಿಗೆ ಎಲ್ಲ ಹೆಂಗದ್ರಿ, ಆರಾಮದ್ರಿ ಅನ್ಕೊಂಡಿನಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತು ಹೊಂಟೀವಿ ಲಿಂಗದ ಗುಡಿಗೆ. ಹಾಗೆ ಲಿಂಗದ ಗುಡಿ ಮುಗ್ಸ್ಕೊಂಡು ಶಿವಗಿರಿಗೆ ಹೋಗೋ ಪ್ಲ್ಯಾನ್ ಐತಿ. ನೋಡ್ರಿ, ಮೊದಲು ಲಿಂಗದ ಗುಡಿ ಹೋಗಿ ಅದ್ರ ಬಗ್ಗೆ ಇರುವ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನು ಆಲ್ರೆಡಿ ಶಾರ್ಟ್ ವಿಡಿಯೋದಾಗ ಅಪ್ಲೋಡ್ ಮಾಡೀನಿ. ಆದ್ರೆ ನಿಮಗೆ ಮತ್ತೊಂದು ಸಾರಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಬರ್ರಿ ಹೋಗೋಣ. ಯಾವತ್ತೂ ಶಿವರಾತ್ರಿ ಹಬ್ಬಕ್ಕಂದ್ರೆ ಜಲ್ದಿನೇ ಹೋಗ್ಬೇಕಿಲ್ಲ ಅಂದ್ರೆ ಗದ್ದಲ್ದಾಗ ಸಿಕ್ಕೊಂಡು ಹೋಗೋದಕ್ಕದ. ನೋಡ್ರಿ, ನಾ ಬೆಳಗ್ಗೆ 8 ಗಂಟೆಗೆ ಬಂದೇನಂದ್ರು ಈ ಪರಿ ಗದ್ದಲೈತಿ, ಇನ್ನ ಚಂತನ ಗದ್ದಲಕ್ಕದ. ಅದ್ರ ಸಲುವಾಗಿ ಸ್ವಲ್ಪ ಜಲ್ದಿ ಬಂದೀನಿ. ಯಾಕಂದ್ರೆ ಮತ್ತೆ ಶಿವರಾತ್ರಿಗೂ ಶಿವಗಿರಿಗೂ ಹೋಗ್ಬೇಕಲ್ಲ. ಎಲ್ಲ ಪೊಲೀಸರು ಎಲ್ಲ ಬಂದೋಬಸ್ತಾಗಿ ನಿಂತು ಬಿಟ್ರು. ಎಲ್ಲರೂ ಲೈನ್ ಸರಿ ನಿಂದ್ರಿಸಿ ಸೈಡಿಗೆ ಹಾಗೆ ಫುಡ್ ಸ್ಟಾಲ್ ಹಾಕ್ಯಾರ. ಮತ್ತು ಕೆಲವೊಬ್ರು ಕಾಯಿ ಹೂವು ಹಾರ ಕರ್ಪೂರ ಎಲ್ಲಾನು ಮಾರಾಕತ್ತಾರ. ಭಾಳ ಏನ್ರಿಪ್ಪ ಒಟ್ಟ ಸರಿಯಲ್ಲ ಆಗ್ಯದ ಒಟ್ಟ, ಏನು ಮಾಡ್ತೀರಿ. ಒಳಗಂತೂ ಮಂಟಪ ಅಲಂಕಾರ ಭಯಂಕರ ಮಸ್ತ್ ಹೊಡೆದಾರ ನೋಡ್ರಿ. ಎಲ್ಲ ಭಾಳ ಅಂದ್ರೆ ಭಾಳ ಚಂದ ಐತಿ ಗುಡಿ. ಗಾರ್ಡನ್ ಏರಿಯಾರ ನನ್ನ ಮನ್ಸಿಗೆ ಭಾಳ ಮನ್ಸಿಗೆ ಬರ್ತದೆ. ಆಗ ನಾ ಪ್ರತಿ ಸೋಮವಾರ ಬರ್ತೀನಿ. ಗಾರ್ಡನ್ ಏರಿಯಾ ಹತ್ರ ಫುಲ್ ಕ್ಲೀನ್ದಾಗಿರ್ತದೆ. ಈಗ ಅಷ್ಟೇ ಸ್ವಲ್ಪ ನೋಡ್ರಿ ಝಲಕ, ಆಮೇಲೆ ತೋರಿಸ್ತೀನಿ ಉಳಿದಿದ್ದು. ನೋಡ್ರಿ ಒಳಗೆ ಹೋಗುಮ್ ಈಗ ಆರಾಮ್ ಸರಿ ಬಂದೆ ಹಂಗೂ ಸಮೀಪ. ಇನ್ನೊಂದು ಸ್ವಲ್ಪ ಇದ್ರ ಒಳಗೆ ಹೋಕೆ. ಅದ್ರಾಗ ಈ ಮುಂದೆ ನಿಂತು ಮನುಷ್ಯರ ಡ್ಯಾನ್ಸ್ ಮಾಡಾಕತ್ತಾರೋ ನಡಿಲಾಕತ್ತಾರೋ ತಿಳಿಯವಲ್ತ. ಈ ಕಡೆದ ಆ ಕಡೆ, ಆ ಕಡೆದ ಈ ಕಡೆ ಹೋಗತ್ತಾರ ಒಟ್ಟು. ಮುಂದೆ ನೋಡ್ರಿ, ಇದು ನಂದಿದ ದೇವಸ್ಥಾನ ಇದು ಮುಂದಿಂದ. ಇದಾಗನ ಸೀದಾ ಒಳಗ ಪರಮಾತ್ಮಗ ಭೇಟಿ ಆಗೋದು. ನೋಡ್ರಿ, ಈ ಗುಡಿ ಒಳಗ ನಿಮಗ 771 ಲಿಂಗಗಳು ನೋಡಕ್ ಸಿಗ್ತಾವ. 771 ಲಿಂಗಗಳು ಯಾಕೆ ನೋಡಕ್ ಸಿಗ್ತಾವ ಅಂದ್ರ, ಅಲ್ಲಮ ಪ್ರಭು ನೇತೃತ್ವದಾಗ 12ನೇ ಶತಮಾನದೊಳಗ ಬಸವಣ್ಣವರು ಅನುಭವ ಮಂಟಪದಾಗ 771 ಶರಣರುಗಳನ್ನ ಕಳಿಸ್ತಾರ. ಅದಕ್ಕೆ ಕರೆಸಿ ಅವರು ಕೂಡ ಕಲ್ಯಾಣ ಕ್ರಾಂತಿ ಬಗ್ಗೆ ಚರ್ಚೆ ಮಾಡ್ತಾರೆ. ಆ ಕಲ್ಯಾಣ ಕ್ರಾಂತಿ ಚರ್ಚೆ ಆದ ನಂತರ 771 ಶರಣರು ಆ ಕಡೆ ಈ ಕಡೆ ಚದರಿಸಿ ಹೋಗ್ತಾರೆ. ಅವರ ಚದರಿಸಿ ಹೋದ ಆ ಶರಣರ ನೆನಪಿನ ಸಲುವಾಗಿ ಬಿಜಾಪುರದಾಗ ಶಿವಯೋಗಿ ಬಂದ್ರ ಬಂತನಾಳ್ ಶಿವಯೋಗಿಯವರು ಇಲ್ಲಿ 771 ಲಿಂಗಗಳ ಸ್ಥಾಪನೆ ಮಾಡ್ಯಾರ. ನೋಡ್ಬೋದು ನೀವು, ಪ್ರತಿಯೊಂದು ಲಿಂಗದ ಮ್ಯಾಗೂ ಅಲಂಕಾರ ಮಾಡಿ ಸ್ವಚ್ಛಬದ್ಧವಾಗಿ ಇಷ್ಟು ನೀಟಾಗಿ ಇಡ್ತಾರಂದ್ರ ಪ್ರತಿ ವಾರನೂ ಬಂದು ನೋಡ್ರಿ ಬೇಕಾರೆ. ಭಾಳ ಅಂದ್ರೆ ಭಾಳ ಚಂದ ಇಟ್ಟಿರ್ತಾರೆ.
ಒಂದೇ ನಿಮಿಷ ವಿಡಿಯೋ ಮಾಡ್ತೀನಿ. ಆ ಏನು 771 ಶರಣರದಾರಲ್ಲ, ಅವ್ರ ಕುಟುಂಬದವರು ಮತ್ತು ಅವ್ರ ಹೆಸರನ್ನ ಈ ಪಟ್ಟಿ ಮೇಲೆಲ್ಲ ಕೆತ್ತ್ಯಾರ. ಬಂದು ನೀವು ಓದ್ಬೋದು ನೋಡ್ರಿ. ಈಗ ಹೊರಗೆ ಹೋಗಂ ಬರ್ರಿ. ಹೊರಗಿನ ಏರಿಯಾ ಅಂತ್ರ ನೋಡ್ರಿ, ಎಲ್ಲ ಕಡೆ ಶಿಸ್ತು ಮಂಟಪ ಹೊಡೆದು ಗಾರ್ಡನ್ ಗಿಡನ್ ಅಂತ ಎಲ್ಲ ಶಿಸ್ತು ಮೇಂಟೈನ್ ಮಾಡ್ಯಾರ. ಒಂದು ರೌಂಡ್ ಹೊಡ್ಕೊಂಬರಮ್ ನಡ್ರಿ. ಅದ್ರಾಗ ಎಲ್ಲಿ ಬೇಕು ಅಲ್ಲಿ ಬರೀ ಅಡ್ಡಡ್ಡ ಬರ್ತಾರೆ ಕಾಲಾಗ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆದ್ರೆ ಬೈಕೋಬೇಡ್ರಿ. ಇದು ನೋಡ್ರಿ, ಶಿವನ ಗುಡಿ ಮುಂದಿಂದ ನಂದಿ. ಇದು ನಂದಿನೂ ಭಾಳ ಫೇಮಸ್ ಐತಿ ಇಲ್ಲಿ ಇದು. ಇದ್ರದ್ದು ಪೂಜೆ ಮಾಡ್ಯಾರ ಇವತ್ತು ಮಸ್ತ್. ಹಂಗೆ ಇಲ್ಲಿ ಪ್ರಸಾದಕ್ಕೆ ಬಾಳೆಹಣ್ಣು ಹಂಚಾಕತ್ತಾರ ಎಲ್ಲರಿಗೂ. ಹಿಂಗೆ ಆಲದ ಮರ ಐತಿ ಇಲ್ಲೇ ಬಾಜು, ಆ ಆಲದ ಮರಕ್ಕೂ ಪೂಜೆ ಮಾಡತ್ತಾರ ಎಲ್ಲರೂ ಸೇರಿ. ಅಲ್ಲಿ ನೋಡ್ರಿ, ಒಂದು ಹಿಟ್ಟಿನ್ಲೇನೆ ಒಂದು ಲಿಂಗ ಮಾಡಿ ಪೂಜೆ ಮಾಡತ್ತಾರ ಅದಕ್ಕೆ. ಬರ್ರಿ ಈಗ ಈಚೆ ಸೈಡ್ ನೋಡು ಮತ್ತ ಎಲ್ಲ ಗಾರ್ಡನ್ ಗಿಡನ್ ನೋಡ್ರಿ. ಪಾಳ್ಯಾರ ಒಟ್ಟ ನಿಂದ್ರಕ್ ತಯಾರಿಲ್ಲ. ಇನ್ನ ಸಂಜೆ ತನ ಇನ್ನ ರಗಡ್ ಬರ್ತದ. ಅದಕ್ಕೆ ನಾವು ಜಲ್ದಿ ಬಂದು ಜಲ್ದಿ ಪರಾರಾಗ್ಯಾವ. ನೋಡ್ರಿ, ಗಾರ್ಡನ್ ಎಷ್ಟು ಚಂದ ಐತಿ. ಗಾರ್ಡನ್ ಬಿಟ್ಟು ಹೋಗೋ ಮನ್ಸೇ ಬರಂಗಿಲ್ಲ ಅಲ್ಲಿ ಹೋದ್ರಂದ್ರ. ಒಂದು ಪೀಸ್ ಆಫ್ ಮೈಂಡ್ ಅನ್ನೋದು ಐತಲ್ಲ, ಅದು ನಿಮಗೆ ಇಲ್ಲಿ ಸಿಗ್ತದ. ಆರಾಮ್ ಸರಿ ಬರ್ರಿ. ಈಗ ಏನು ನೋಡಾಕತ್ತಾರಲ್ಲ, ಇದು ಶಿವಯೋಗಿ ಬಂತನಾಳ ಸ್ವಾಮಿಗಳದ ಮಂದಿರ ಇದು. ಮೊದಲು ಹೊರಗಿನ ಗಾರ್ಡನ್ ನೋಡ್ಕೊಳ್ಳೋ ಮಾತ್ರ. ಇದು ಇಲ್ಲೆಲ್ಲ ಟೈಲ್ಸ್ ಹಾಕ್ಯಾರ ಅಂದ್ರೆ ಬಂದ ಭಕ್ತಾದಿಗಳಿಗೆ ಕುಂಡ್ರಾಕ. ಯಾಕಂದ್ರೆ ಗಾರ್ಡನ್ ಒಳಗೆ ಹೋಗಿ ಕೆಲವೊಬ್ರು ಏನು ಮಾಡ್ತಾರೆ, ಎಲ್ಲ ಹಾಳು ಮಾಡ್ಕೋತ ಕುಂಡಿರ್ತಾರೆ. ಅದಕ್ಕೆ ಕೆಲವೊಬ್ಬರಿಗೆ ಸಪ್ರೇಟ್ ಅಂತೇಳಿ ಮಾಡಿಟ್ರು. ನೋಡ್ರಿ, ಇಲ್ಲಿ ಬಂದು ಕೆಲವೊಬ್ರು ಫೋಟೋ ಶೂಟ್ ಮಾಡತ್ತಾರ. ಅಂದ್ರೆ ನಾನು ಒಬ್ಬದಿನಿ, ಬೈಕೋಬ್ಯಾಡ್ರಿ. ನಡ್ರಿ ಈಗ ಒಳಗೆ ಗುಡಿ ಒಳಗೆ ಹೋಗಿ ಮುತ್ಯಾರ ದರ್ಶನವನ್ನು ಪಡ್ಕೊಂತ.
ಇವ್ರೇ ನೋಡ್ರಿ ಶಿವಯೋಗಿ ಬಂಥನಾಳ ಸ್ವಾಮಿಗಳು. ಈ ನೋಡ್ರಿ, ಈ ಗುಡಿ ಅಂತೂ ಪೂರ ಲಿಂಗಾಕಾರದಾಗ ಐತಿ. ಮೊದಲ ಕಲರ್ ಗಿಲರ್ ಎಲ್ಲ ಬೇರೆ ಇತ್ತು, ಇವಾಗ ಕಲರ್ ಮಾಡ್ಯಾರ ಹೊಸ ವರ್ಷಕ್ಕೆಲ್ಲ ಚಂದಾಗಿ. ಹೊಸ ವರ್ಷಕ್ಕೆ ಅನ್ನೋಕ್ಕಿಂತ ಮೊದಲ ಒಂದಿಟ್ಟು ಕಲರ್ ಮಾಡ್ಯಾರ, ಹಾಗೆ ಕ್ಲೀನ್ ಮಾಡ್ಕೋತಿರ್ತಾರಲ್ಲ, ಹಂಗಾಗಿ ಹೊಸದೇ ಅನಸ್ತದ ನೋಡ್ರಿ. ಎಲ್ಲ ಶಿಸ್ತು ಮಂಟಪ ಹೊಡೆದು ಎಲ್ಲ ಭಕ್ತಾದಿಗಳಿಗೆ ಒಟ್ಟ ಏನೋ ತ್ರಾಸ ಆಗ್ಲಾರಂಗ ನೆರಳು ಮಾಡಿಬಿಟ್ಟಾರ. ಹಂಗೆ ನೋಡ್ರಿ, ಇಲ್ಲಿ ಸೈಡಿಗೆ ಬುಕ್ ಸ್ಟಾಲ್ ಹಚ್ಚಾರ. ಆಧ್ಯಾತ್ಮದ ಬಗ್ಗೆ, ಜ್ಞಾನದ ಬಗ್ಗೆ ಎಲ್ಲ ಥರದ ಬುಕ್ ಸರಮಾಲೆಗಳು ಅದಾವು. ಈಗ ನೆಕ್ಸ್ಟ್ ನಾವು ಹೋಗೋದೈತಿ ಶಿವಗಿರಿಗೆ. ನೆಕ್ಸ್ಟ್ ವಿಡಿಯೋದಾಗ ಸಿಗು ಮತ್ತು ಅಲ್ಲಿವರೆಗೂ ಕಾಯ್ತಾ ಇರ್ರಿ, ಸ್ಟೇ ಟ್ಯೂನ್. ಹಂಗೆ ಹೊರಗೆ ನೋಡ್ರಿ, ಇಲ್ಲಿ MB Patil ಸಂಸ್ಥೆದೆ ಅಂದ್ರೆ ಪ್ರಸಾದ್ ಕೂಡ ಹಂಚಾಕತ್ತಾರ.